ಹಾಯ್ ಎಲ್ಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜಾನಕಿ ತನ್ನ ಗಂಡನಿಗೆ ಫೋನ್ ಮಾಡಿ ಚಾರುಗೆ ಮಗುವಾದ ವಿಷಯ ಹೇಳ್ತಾಳೆ. ನೀವು ಆಸೆ ಪಟ್ಟಂತೆ ಆಯಿತು, ನೀವು ಪುಣ್ಯಕ್ಷೇತ್ರಗಳನ್ನು ಸುತ್ತಿ ಬರುವಷ್ಟರಲ್ಲಿ ನಮ್ಮ ಮೊಮ್ಮಗಳು ನಮ್ಮ ಮನೆಗೆ ಬಂದುಬಿಟ್ಲು ನೋಡಿ, ಇನ್ನು ತಡ ಮಾಡಬೇಡಿ, ಬೇಗ ಮನೆಗೆ ಬಂದುಬಿಡಿ ಅಂತ ಹೇಳ್ತಾಳೆ. ಅದರಂತೆ ರಾಮಾಚಾರಿ ಅಜ್ಜಿಗೆ ಫೋನ್ ಮಾಡಿ, ನಿಮಗೆ ಮೊಮ್ಮಗಳು ಹುಟ್ಟಿದ್ದಾಳೆ, ನೀವೆಲ್ಲರನ್ನು ಕರ್ಕೊಂಡು ಬನ್ನಿ ಅಜ್ಜಿ, ಫೋಟೋ ಕಳಿಸುವ ಸೀನೇ ಇಲ್ಲ, ನಿಮಗೆ ಫೋಟೋ ಮಗು ಫೋಟೋ ಕಳಿಸುವುದಿಲ್ಲ, ನೀವು ಮಗುವನ್ನು ನೋಡಬೇಕಾದ್ರೆ ಇಲ್ಲೇ ಬಂದು ನೋಡಬೇಕು ಅಂತ ಹೇಳ್ತಾನೆ. ಮತ್ತು ಜಾನಕಿ ತನ್ನ ಮಗನಾದ ಕೋದಂಡನಿಗೆ ಫೋನ್ ಮಾಡಿ ಚಾರುಗೆ ಮಗುವಾದ ವಿಷಯ ಹೇಳ್ತಾಳೆ. ತಾಯಿ ಮಗಳು ಇಬ್ಬರೂ ಆರಾಮಾಗಿದ್ದಾರೆ, ಅವಳು ನಗು ನಮ್ಮ ಮನೆಗೆ ಹೊಸ ಒಂದು ಮತ್ತೆ ಹೊಸ ಕಳೆ ಸಂತೋಷನ ತಂದುಕೊಟ್ಟಿದ್ದೆ ಕಣೋ, ನೋಡು ನೀನು ಮತ್ತು ವೈಶಾಖ ಇಬ್ಬರು ಬೇಗ ಬಂದುಬಿಡಿ, ಕಾಯ್ತಾ ಇರ್ತೀನಿ ಅಂತ ಹೇಳ್ತಾಳೆ. ಜಾನಕಿ ಮತ್ತು ರಾಮಾಚಾರಿ ಎಲ್ರಿಗೂ ಫೋನ್ ಮಾಡಿ ಮಗು ಜನಿಸಿ ಮಗು ಜನಿಸಿದ ವಿಷಯ ಕುರಿತು ಎಲ್ರಿಗೂ ಹೇಳ್ತಿರ್ಬೇಕಾದ್ರೆ ಚಾರು ಬೇಜಾರಿನಿಂದ ಕೂತಿರ್ತಾಳೆ. ಅದನ್ನು ನೋಡಿ ಜಾನಕಿ ಬಂದು, ಚಾರು ಯಾಕಮ್ಮ ಒಂಥರ ಇದೆಯಾ ಅಂತ ಕೇಳ್ತಾಳೆ. ಆಗ ಚಾರು, ಇವತ್ತು ನಮ್ಮಮ್ಮ ತಪ್ಪು ಮಾಡದೇ ಇದ್ದಿದ್ರೆ ನಾನು ಅವರಿಗೆ ಕಾಲ್ ಮಾಡಿ ಮಗು ಹುಟ್ಟಿದ ಕುರಿತು ಹೇಳ್ತಿದ್ದೆ, ಅಮ್ಮನಿಗೆ ಫೋನ್ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ, ಅಪ್ ನಮ್ಮಪ್ಪನಿಗೆ ಹೇಳೋದಕ್ಕೆ ಅವಕಾಶನೇ ಇಲ್ಲ ಅಂತ ಬೇಜಾರಿನಿಂದ ಹೇಳ್ತಾಳೆ. ಆಗ ರಾಮಾಚಾರಿ, ನೋಡಿ ಚಾರು ಮೇಡಮ್, ಈಗೆಲ್ಲ ಒಳ್ಳೆಯದಾಗ್ತಾ ಇದೆ, ನಿಮ್ಮಪ್ಪ ನಿರಪರಾಧಿ ಅಂತ ಪ್ರೂವ್ ಮಾಡುವ ಪ್ರೊಸೆಸ್ ಇನ್ನೇನು ಕೋರ್ಟ್ನಲ್ಲಿ ಶುರು ಆಗುತ್ತೆ, ಅವರು ಆದಷ್ಟು ಬೇಗ ಇಲ್ಲಿಗೆ ಬರ್ತಾರೆ, ನೀವೇನು ಚಿಂತೆ ಇಲ್ಲದೆ ಆರಾಮಾಗಿರಿ ಅಂತ ಹೇಳ್ತಾನೆ. ಆಗ ಜಾನಕಿ, ಹೌದಮ್ಮ ಚಾರು, ನನ್ನ ಮೊಮ್ಮಗಳ ಕಾಲ್ಗುಣದಿಂದ ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾಳೆ. ಆಗ ಮುರಾರಿ, ಅತ್ತಿಗೆ ನಮ್ಮ ಪುಟಾಣಿ ಈ ಪ್ರಪಂಚಕ್ಕೆ ಕಾಲಿಟ್ಟಿದ್ದಾಳೆ ಅಂದರೆ ಇದು ಒಳ್ಳೆಯವರಿಗೆ ಅಷ್ಟೇ ಕಾಲ ಅಂತ ಅರ್ಥ, ಕೆಟ್ಟವರು ಶ್ರೀಕೃಷ್ಣನ ಜನ್ಮಸ್ಥಾನಕ್ಕೆ ಹೋಗಿ ಒಳ್ಳೆಯವರಾಗಿ ಬಂದರೆ ಬರ್ಬೋದು, ಇಲ್ಲ ಅಂದರೆ ಅಲ್ಲೇ ಇರ್ಬೋದು ಅಂತ ಹೇಳ್ತಾನೆ. ಆಗ ರಾಮಾಚಾರಿ, ಹೌದು ಚಾರು ಮೇಡಮ್, ಬದಲಾಗಿ ಬಂದವರನ್ನು ಸ್ವೀಕಾರ ಮಾಡೋಣ, ಬದಲಾಗದೇ ಇದ್ದರೆ ಅದಕ್ಕೆ ಆ ದೇವರು ಉತ್ತರ ಕೊಡ್ತಾನೆ, ಹಾಗಾಗಿ ನೀವು ಈಗ ಚಿಂತೆ ಬಿಟ್ಟು ಖುಷಿಯಾಗಿ ಇರಬೇಕು ಅಲ್ವಾ ಕಂದ ಅಂತ ಮಗಳಿಗೆ ಹೇಳಿ ಎಲ್ಲಿ ಎಲ್ಲಿ ನಗಿ ಅಂತ ಚಾರುವನ್ನು ನಗಿಸ್ತಾನೆ. ಆಗ ಜಾನಕಿ ಚಾರುಗೆ, ನೋಡು ನಿನ್ನ ಮಗಳು ನಿನ್ನನ್ನೇ ನೋಡ್ತಾ ಇದ್ದಾಳೆ ಅಂತ ಹೇಳಿ ಹಾಯ್ ಚಿನ್ನು ಅಂತ ಮಗುವನ್ನು ಆಡಿಸ್ತಾಳೆ. ಎಲ್ಲರೂ ಮಗುವನ್ನು ಆಡುವುದನ್ನು ನೋಡಿ ಸಂತೋಷದಿಂದ ನಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.